ರಮಣ ಅತಿಕರಣ ಸುವೀಣ ಪ್ರವೀಣ ಬಂಧು ಹಾರಣ, ಸುವೀಣ ಪ್ರವೀಣ ಬಂಧು ಹಾರಣ, ಸುಜನರ ಸಭರಣ, ಸುಜನರ ಸಭರಣ ನೇತಾಪಾರಣ, ನೇತಾಪಾರಣ, ವಸುಮತಿಯ ವಾಸುದೇವ ಸಲಹೆ, ವಸುಮತಿಯ ವಾಸುದೇವ ಸಲಹೆ. ಆ ಆ ಮಹಾನ್ಯರೇ ಮತ್ತು ಮಹಿಳೆ, ಈ ದಿವಸ ನಮ್ಮ ಪಾಂಡವಾಪುರದಲ್ಲಿ ಕಲಾ ತಪಸ್ವಿ ಕಲಾ ಬಳಗ, ಪಾಂಡವ ಕಲಾ ಬಳಗ ಕಲಾವಿದರುಗಳಾದ ನಾವುಗಳು ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಹಾಗೆಯೇ ನಮ್ಮ ಗುರುಗಳಾದ ಎರೆಗೊಂಡಳಿ ಚಂದ್ರಾಚಾರ್ಯವರ ಮಗ ರಾಜಾಚಾರ್ ಅವರ ದಕ್ಷ ನಿರ್ದೇಶನದಲ್ಲಿ ರಾಜಸೂಯಾಗ ಅಥವಾ ಜರಾಸಂಧನ ವಧೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಈ ನಮ್ಮ ಕಲಾವಿದರಲ್ಲಿ ಯಾವುದೇ ತಪ್ಪು ದೋಷಗಳು ಕಂಡು ಬಂದಲ್ಲಿ ಅಂಶ ಕ್ಷೀರ ನ್ಯಾಯದಂತೆ, ಅಂದರೆ ಹಾಲು ಮತ್ತು ನೀರನ್ನು ಬೆರೆಸಿಟ್ಟರೆ ನೀರನ್ನು ಬೇರ್ಪಡಿಸಿ ಹಾಲನ್ನು ಹೇಗೆ ಸೇವಿಸುವುದೋ ಅದರಂತೆ ಈ ನಮ್ಮ ಕಲಾವಿದರನ್ನು ಪ್ರವೇಶಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಆಹಾ, ಈ ಶಬಿಕರ ಮನಸ್ಸನ್ನು ಯಾವ ರೀತಿ ಸಂತೋಷಪಡಿಸುವುದು? ಇರಲಿ, ನನ್ನ ಸಹಾಯಕಳಾದ ನಟಿಯನ್ನು ಕರೆಸಿ ಆಲೋಚಿಸುತ್ತೇನೆ. ಬಾಬಾ ರಮಣಿ ಸುಮ ಕೋಮಲೆ ಬಾಬಾ, ಬಾಬಾ ರಮಣಿ ಸುಮ ಕೋಮಲೆ ಬಾಬಾ, ನಿನ್ನ ಕಂಡೆನೆ ಬಾಬಾ, ನಿನ್ನ ಕರೆಸಿದೆ ಬಾಬಾ, ಚೆನ್ನ ಚೆಲುವೆಯೇ ಬಾಬಾ, ರಮಣ ಗುಣಮಣಿ ವಿಧವನ್ನು ಪೇಳ್ವೆ.